ಧರಣಿ ಮಂಡಲ ಮಧ್ಯದೊಳಗೆ ಭರತ ಖಂಡದ ದೆಹಲಿಯೊಳಗೆ ಇರುವರು ಮೋದಿ ಹೆಸರಿನ ಒಬ್ಬರು ಮಹನೀಯರು. ಇರುವರು ಮೋದಿ ಹೆಸರಿನ ಒಬ್ಬರು ಮಹನೀಯರು. ಗುಜರಾತು ಒಂದು ರಾಜ್ಯ, ಅಲ್ಲಿ ಇತ್ತು ಬಹಳ ವ್ಯಾಜ್ಯ, ಗುಡಿಸಿ ತೆಗೆದರು ಎಲ್ಲ ತ್ಯಾಜ್ಯ, ಆಗಿ ಮೋದಿ ಅಗ್ರಜ. ಅಲ್ಲಿ ಮಾಡಿದ ಪ್ರಗತಿ ಕಂಡು ರಾಜಧಾನಿಗೆ ಕರೆದು ತಂದು ದೇಶವನ್ನು ನಡೆಸು ಎಂದು ಅವರ ಕೈಗೆ ಕೊಟ್ಟರು. ಅಮಿತ ಬಾರೋ ಗೋಯಲ್ ಬಾರೋ ರಾಜನಾಥ ಸಿಂಗು ಬಾರೋ ನಿತಿನ್ ಗಡ್ಕರಿ ನೀನು ಬಾರೆಂದು ಕರೆದು ಮಂತ್ರಿಯ ಮಾಡ್ದರು. ಮೋದಿ ಕರೆದ ದನಿಯ ಕೇಳಿ ಶಂಕರ್ ವೈಷ್ಣವ್ ಜೋಶಿ ಸೇರಿ ನಿರ್ಮಲಾ ಸ್ಮೃತಿ ಸಹಿತವಾದ ಮಂತ್ರಿ ಮಂಡಲವಾಯಿತು. ಶುರುವು ದೇಶದ ಶುದ್ಧೀಕರಣ, ಕಪ್ಪು ಹಣದ ಅಮಾನೀಕರಣ, ಕಾಶ್ಮೀರವಾಯಿತು ನವೀಕರಣ, ಭ್ರಷ್ಟಾಚಾರಿಗಳ್ ಭಣ ಭಣ. ಶುರುವು ದೇಶದ ಶುದ್ಧೀಕರಣ, ಕಪ್ಪು ಹಣದ ಅಮಾನೀಕರಣ, ಕಾಶ್ಮೀರವಾಯಿತು ನವೀಕರಣ, ಭ್ರಷ್ಟಾಚಾರಿಗಳ್ ಭಣ ಭಣ, ಭ್ರಷ್ಟಾಚಾರಿಗಳ್ ಭಣ ಭಣ. ಕಟ್ಟುತಿಹರು ರಾಮ ಮಂದಿರ ಬಾಲರಾಮ ಅಲ್ಲಿ ಬಂದಿಹ, ಇಣುಕಿ ನೋಡುವ ತೆರದಿ ಚಂದಿರ, ಆಯ್ತು ಆಲಯಗಳ್ ಸುಂದರ, ಧನ್ಯಗೊಳಿಸಿಹ ಭಕ್ತರ. ದೇಶ ಸಾಗಿದೆ ಪ್ರಗತಿಯೆಡೆಗೆ, ವಿಶ್ವ ನೋಡ್ತಿದೆ ನಮ್ಮ ಕಡೆಗೆ, ಚಂದ ಇವರು ಇಡುವ ನಡಿಗೆ, ಲೋಕ ಚಿಂತನೆ ಎಲ್ಲ ಗಳಿಗೆ. ದುಡಿವರಿವರು ಹಗಲು ಇರುಳು, ನಾಡ ಜನತೆಗೆ ನೀಡೆ ನೆರಳು, ಕಾಯವೆಲ್ಲ ಇವರ್ಗೆ ಕರುಳು, ಮನವು ಮಾಗಿದ ಹಣ್ಣು ತಿರುಳು. ಸೇವೆಗಾಗಿಯೇ ಇರುವ ಜೀವ ಕೊಡಲು ಒಲ್ಲರು ಯಾರ್ಗೂ ನೋವ, ಮಗುವಿನಂತೆ ಮೃದು ಸ್ವಭಾವ, ನಂಬಿ ನಡೆವರು ದೈವವ. ಮಗುವಿನಂತೆ ಮೃದು ಸ್ವಭಾವ, ನಂಬಿ ನಡೆವರು ದೈವವ.
ಇವರ ಕೆಲಸ ಕಾರ್ಯ ಮೆಚ್ಚಿ ಮತವ ನೀವರ ಬಳಗ ಹೆಚ್ಚಿ, ಮತ್ತೆ ಮತ್ತೆ ಮೋದಿ ಎಂದು ಕೂಗಿ ಹೇಳುತ್ತಲಿರುವರು. ಮತ್ತೆ ಮತ್ತೆ ಮೋದಿ ಎಂದು ಕೂಗಿ ಹೇಳುತ್ತಲಿರುವರು. ಇವರ ಕೆಲಸ ಕಾರ್ಯ ಮೆಚ್ಚಿ ಮತವ ನೀವರ ಬಳಗ ಹೆಚ್ಚಿ, ಮತ್ತೆ ಮತ್ತೆ ಮೋದಿಗೆಂದು ಕೂಗಿ ಹೇಳುತ್ತಲಿರುವರು. ಮತ್ತೆ ಮತ್ತೆ ಮೋದಿಗೆಂದು ಕೂಗಿ ಹೇಳುತ್ತಲಿರುವರು. ಸತ್ಯವೇ ಭಗವಂತನೆನ್ನುವ ಮೋದಿ ಮಹಿಮನ ಕಥೆಯಿದು. ಸತ್ಯವೇ ಭಗವಂತನೆನ್ನುವ ಮೋದಿ ಮಹಿಮನ ಕಥೆಯಿದು. ಮೋದಿ ಮಹಿಮನ ಕಥೆಯಿದು. ಮೋದಿ ಮಹಿಮನ ಕಥೆಯಿದು.